Hello everyone, welcome back to my channel. ಇವತ್ತು ಸಂಡೇ, ಲೇಟಾಗಿ ಎದ್ದಿದ್ದೀವಿ. ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳಿತಾ ಇದ್ದೀವಿ. ಸಂಕ್ರಾಂತಿ ಹಬ್ಬಕ್ಕೆ ರಂಗೋಲಿ ಹಾಕಿದ್ದು ಇನ್ನೂ ಇತ್ತು, ಅದು ಕಲರ್ ತುಂಬ ಇದೆ ಅಂತ ಪೈಪ್ ಹಾಕಿ ಎಲ್ಲ ನೀರು ನೀರು ಬಿಡ್ತಾ ಇದ್ದೀವಿ. ಇಲ್ಲಿ ತುಂಬ ಎಲೆ ಉದುರುತ್ತವೆ. ನೆಕ್ಸ್ಟು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ, ಚುಕ್ಕಿ ರಂಗೋಲಿ, ಐದರಿಂದ ಮೂರು. ನೋಡ್ತಾ ಹೋಗಿ, ರಂಗೋಲಿ ಬಿಡೋ ಮಾತಾಡೋಕ್ಕಾಗಲ್ಲ. ಸ್ಟಾರ್ ಹಾಕಿದ್ದೀನಿ, ಸುತ್ತು ಡಿಸೈನ್ ಮಾಡ್ಕೊಬರ್ತೀನಿ. ಈ ರಂಗೋಲಿ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಬಿಟ್ಟಿರ್ತೀರ. ಸುತ್ತು ಫ್ಲವರ್ ಹಾಕ್ತೀನಿ. ನೀವು ನಮಗಿಂತ ಚೆನ್ನಾಗಿರೋ ರಂಗೋಲಿ ಬಿಡ್ತೀರ. ನನಗೆ ರಂಗೋಲಿ ಅಷ್ಟು ನೀಟಾಗಿ ಬರೋಕ್ಕೆ ಬಿಡ್ಸೋಕ್ಕೆ ಬರೋಲ್ಲ, ಇದಾದರೆ ಪರವಾಗಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ ಅಂದ್ಕೊತೀನಿ. ನೆಕ್ಸ್ಟು ಟಿಫನ್ ಮಾಡೋಣ ಬನ್ನಿ. ನೋಡಿ, ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ಒಲೆಯಲ್ಲಿ ಚಿತ್ರಾನ್ನ ಮಾಡೋಣ ಅಂತ ಬಂದಿದ್ದೀನಿ. ಚಿತ್ರಾನ್ನಕ್ಕೆ ನೀರು ತಪ್ಪಲೆಯಲ್ಲಿ ನೀರಿಟ್ಟಿದ್ದೀನಿ, ಕಾದಿದೆ, ಅಕ್ಕಿ ಹಾಕಬೇಕು. ನೆಕ್ಸ್ಟು ಈರುಳ್ಳಿ ಎಲ್ಲ ಹಚ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊತೀನಿ. ಈ ಒಲೆ ಎಷ್ಟು ಚೆನ್ನಾಗಿ ಗ್ಯಾಸ್ ಉರ್ದಂಗೆ ಉರಿತಾ ಇದೆ ನೋಡಿ. ಅಕ್ಕಿ ತೊಳ್ಕೊಂಡು ನೀರೆಲ್ಲ ವೇಸ್ಟ್ ಮಾಡಲ್ಲ, ಗಿಡಗಳಿಗೆ ಹಾಕ್ತೀನಿ. ಮಗಳು ಡ್ರಾಯಿಂಗ್ ಮಾಡಿರೋದು ಇವೆಲ್ಲ. ನೋಡಿ, ಅಕ್ಕಿ ಹಾಕಿದ್ದೀನಿ, ಕುದಿ ಬರ್ತಾ ಇದೆ, ನಾನು ಬೇಯಬೇಕು. ಒಲೆಗೆ ಚಿಪ್ಪಿಕ್ಕರೆ ನಿಧಾನಕ್ಕೆ ರೈಸ್ ರೆಡಿ ಆಗುತ್ತೆ.
ನೋಡಿ, ಒಂದು ಪೀಸ್ ಲಿಲ್ಲಿ ಗಿಡದಲ್ಲಿ ಎಷ್ಟೊಂದು ಹೂಗಳು, ಎಲ್ಲ ಹೂಗಳು ಹರಡಿದೆ. ನೋಡಿ, ಅನ್ನ ರೆಡಿಯಾಗಿದೆ. ಅನ್ನ ಬಸ್ಕೊತೀನಿ. ಒಲೆ ಮೇಲೆ ಮಾಡಿದಾಗ ಅನ್ನ ಬಸ್ಬಿಡ್ತೀನಿ, ಉದುರು ಉದುರಾಗಿ ಚೆನ್ನಾಗಾಗುತ್ತೆ. ಬಾತ್ಗಳೆಲ್ಲ ಮಾಡಿದ್ರೆ ಹಾಗೆ ಇಂಬ್ರಿಸ್ತೀನಿ. ಈ ಥರ ಅನ್ನ ಮಾಡಿದ್ರೆ ಮಾತ್ರ ಬಸಿತೀನಿ, ಅದು ಒಂಥರ ಟೇಸ್ಟು. ಒಲೆ ಮೇಲೆ ಯಾವುದೇ ಅಡುಗೆ ಮಾಡು ತುಂಬ ಒಳ್ಳೆ ಸೂಪರಾಗುತ್ತೆ. ಚಿತ್ರಾನ್ನ ಅವಲಕ್ಕಿ ಎಲ್ಲ ಒಲೆ ಮೇಲೆ ಬಿಟ್ಟರೆ ಒಳ್ಳೆ ಟೇಸ್ಟ್ ಬರುತ್ತೆ, ಅದಂತೂ ಯಮ್ಮಿಯಾಗಿರುತ್ತೆ. ನೋಡಿ, ಚಿತ್ರಾನ್ನ ಗೊಜ್ಜು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಅಮೇಝಿಂಗ್ ಚಿತ್ರಾನ್ನ ಯಾವುದೇ ಅಡುಗೆ ಮಾಡಿದ್ರು ಅಷ್ಟೇ ಒಲೆ ಮೇಲೆ ಸೂಪರ್ ಒಳ್ಳೆ ಟೇಸ್ಟ್ ಬರುತ್ತೆ. ಒಲೆ ರುಚಿ ತಿಂದಿರೋರ್ಗೆ ಗೊತ್ತಿರುತ್ತೆ, ತಿಂದಿಲ್ಲದವ್ರಿಗೆ ಪಾಪ ಗೊತ್ತಿರಲ್ಲ. ರೊಟ್ಟಿ ಹಾಕಿದ್ರಂತೂ ಸೂಪರಾಗಿರುತ್ತೆ. ರುಚಿ ರುಚಿಯಾದ ಚಿತ್ರಾನ್ನ ರೆಡಿಯಾಗಿದೆ. ಬನ್ನಿ ಟಿಫನ್ ಮಾಡೋಣ. ಸಂಡೇ ಸ್ಪೆಷಲ್ಲು ಚಿತ್ರಾನ್ನ ಇವತ್ತು. ನೋಡಿ, ಎಲ್ಲ ಟಿಫನ್ ಮಾಡ್ತಾ ಇದ್ದೀವಿ. ನಮ್ಮದು ಟಿಫನ್ ಟೇಸ್ಟ್ ನೋಡಿ ಹೇಳ್ತೀನಿ. ಸೂಪರಾಗಿದೆ, ಬಿಸಿ ಬಿಸಿ ಒಲೆ ಮೇಲೆ ಹುರಿದಿದ್ದೆ, ತುಂಬ ಚೆನ್ನಾಗಿದೆ. ಇವಳು ಮುನ್ಸ್ಕೊಂಬಿಟ್ಟಿದ್ದಾಳೆ ನನ್ನ ಮೇಲೆ. ಅಕ್ಕ ತಂಗಿರಿಬ್ಬರು ಕಿತ್ಲಾಡ್ಕೊಂಬಿಟ್ಟು ಅದಕ್ಕೆ ಮುನ್ಸ್ಕೊಂಬಿಟ್ಟವಳೆ. ಟಿ ವಿ ನೋಡಿಕೊಂಡು ಈ ಬ್ಲಾಗು ಎಂಡ್ ಮಾಡ್ತಾಯಿದ್ದೀನಿ. ಸಂಡೇ ಸ್ಪೆಷಲು ಚಿತ್ರಾನ್ನ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.